ಏನಮ್ಮ ಗೊಂಬಿ ಗಿಂಬಿ ಎಲ್ಲ ಏನು ಇಲ್ಲಿ ಹಿಂಗೆ ಬಿಸಾಕ್ಬಿಟ್ಟಿದೆ ಯಾಕ? ಹಾಂ,
ರಾತ್ರಿ ಒಂದು ತಿಂತ ಮಾಡ್ಕೊಂತೀನ.
ಇಲ್ಲಿ ನೋಡಿ ನಿನ್ ಗೊಂಬೆ. ಏನಮ್ಮ ರಾತ್ರಿ ಯಾಕೆ ಹುಷಾರಿದ್ದಿದ್ದಲ್ಲ ನಿನಗೆ?
ಶೀತ ಆಗಿ
ಆಮೇಲೆ ಹಾಸ್ಕೊಡ್ತೀನಿ ಮಲ್ಕವಂತ.
ಚಾಪ್ಲಾಸ್ ಕೊಟ್ಟಿದ್ದಲ್ಲ.
ತೆಗೆದು ಬಿಡಂತ ತೆಗಿ ಫಸ್ಟ್, ಆಮೇಲೆ ಮತ್ತೆ ಹಾಸ್ಕೊಡ್ತೀನಿ ತಂಗಿ. ಏನ ಈಗ ಸರಿ ಹೋಗಲ್ಲ ಬಿಡಮ್ಮ.
ಬಿಡಪ್ಪ, ಸುಡಕತ್ತ ಮೈಯೊಳಗೆ.
ಎಲ್ಲಿ?
ಇಲ್ಲ, ಲೈಟಾಗಿ ಯಾಕೆ ಬೆಚ್ಚಗೈತೆ.
ಹ್ಞೂ, ನನಗೆ ನನಗೆ ಗೊತ್ತು.
ಏ ಬೆಳಗ್ಗೆ ಜ್ವರ ಬಂದವು, ಟಾನಿಕ್ ಹಾಕಿನಿ.
ಆಮೇಲೆ ಹಾಸ್ಕೊಡ್ತೀನಿ ತಮ್ಮ.
ನಾನು ಮಾಡಿಸ್ತಿದ್ದೆ.
ಪಪ್ಪ ಮಾಡಿಸ್ತದ ಬಿಡು, ನಿಂಗೆ ಬರಲ್ಲ.
ಇದು ನೀಟಾಗಿ ಮಾಡಿಸ್ತೀನಿ ನಾನು.
ಅದು ಮಡ್ಚಿರೋದು ಓಪನ್ ಮಾಡ್ತೀನಿ ನೀನು.
ಬರ್ದಿದ್ದೆ ನೀಟ ಅವಳ ಎಷ್ಟು ಸೀರೆ ಸಾಕ ಬ್ರಹ್ಮಿ ಬೆಡ್ಶೀಟ್ಗಿಂತ
ಬಿಡು ಚಿನ್ನಮ್ಮ,
ಹಂಗೆ ಮಾಡಬಾರ್ದು, ಹೆಂಗೆ ಮಾಡ್ತಾರೆ
ಹಂಗೆ ಮಾಡಬಾರ್ದಮ್ಮ, ಮಡ್ಚೋದನ್ನ ಬಿಡು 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 ಬಿಡು, ಹಂಗೆ ಮಾಡಬಾರ್ದು.
ಜಾಣ, ಹೆಂಗೆ ಮಾಡಬಾರ್ದು.
ನಂದು
ಈಗ
ಬೆಸಟಾಗಿಂತ ದೊಡ್ಡ ಚಾಪಿ ಬರ್ತದೆ ನನಗೆ.
ಅಲ್ಲ ನೋಡಿ ಫ್ರೆಂಡ್ಸ್, ಹೆಂಗೆಲ್ಲ ತರಲೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣನೇ ಸ್ಟಾರ್ಟ್ ಇವ್ರದ್ದು.
ರಮ್ಮಿ ಎದ್ದವ. I I
ಭ್ರಮರಂಗೆ ರಾತ್ರಿ ಎಲ್ಲ ಹುಷಾರಿರಲಿಲ್ಲ, ಜ್ವರ ಬೇರೆ ಬಂದಿದ್ವು, ಸ್ವಲ್ಪ ಶೀತ ಬೇರೆ ಆಗಿತ್ತು.
ದಿಂಬು ಗಲೀಜಾಗಿರ್ತೈತೆ, ಹಂಗೆ ಮಾಡಬಾರ್ದು ಜಾಣ.
ನಾನು ಮಾತ್ರೆ ಹಾಕಿದೆ, ನನಗೂ ಹುಷಾರಿರಲಿಲ್ಲ, ನನಗೂ ಶೀತ ಆಗಿತ್ತು ಅಂತ ಇಬ್ಬರು ಮಾತ್ರೆ ನುಂಗಿ ಮಲ್ಕೊಂಡ್ವಿ.
ತಡಿ ತಡಿ, ಸರಿ.
ಬೆಳಗ್ಗೆ ಅನ್ನಷ್ಟರಲ್ಲಿ ಐದು ಗಂಟೆಯಿಂದ ಅವಳಿಗೆ ಜ್ವರ start ಆಯಿತು.
I I
ಇವಾಗ ಅದೇ ಸ್ವಲ್ಪ ಸುಡ್ತಾ ಇದೆ, ಸಿರಪ್ ಹಾಕಿದ್ದೆ.
ಬಾ, ಅಮ್ಮನ ಹತ್ರ ಹೋಗ್ ಬಾ, ಅಮ್ಮನ ಹತ್ರ ಹೋಗ್.
ಬಿಡಮ್ಮ,
ಇದನ್ನ ಮಾಡ್ತಾ ನೀನು
ಹ್ಞೂ, ಇರ್ಲಿ ಬಿಡಮ್ಮ ಅಲ್ಲಿ.
ಸುಮ್ಮನೆ.
ಏ ಅದು ಬಿ ಪಪ್ಪ ಮಾಡಿಸ್ತದ ಬಿಡು, ಅದು ಸ್ವಲ್ಪ ಒಜ್ಜಿ ಐತಿ.
ಬಂತು.
ಇನ್ನೂ ಅಂಗಡಿಗೆ ಹೋಗಕ್ಕೀಗ.
ಹಾ,
ಹಾಂ, ಅಂಗಡಿಗೆ ಹೋಗಕ್ಕೀಗ
ಹ್ಞೂ ಹ್ಞೂ ಸರಿ ಅಮ್ಮ, ಬಿಡಮ್ಮ ಇಲ್ಲಿ. ಸರಿ ಬಿಡು ಇಲ್ಲಿ.
ನೀನ ನೀನ್ ಸರಿಯಪ್ಪ.
ತಿಂಡಿಗೆ. ಬಿಡು, ಅದನ್ನು ಫಸ್ಟ್ ಮಡ್ಚಿ ಆಮೇಲೆ ತೆಗಿತದ ಬಿಡು.
ಅಪ್ಪ ಕಾಲ್ತಿಗೆ ಹಿಂಗೆ ನಮ್ಮ.
ಇಬ್ಬರು ಹೆಲ್ಪ್ ಮಾಡ್ರಿ ನಿಮ್ಮ ಪಪ್ಪಂಗೆ, ನಾನು ತೆಗಿಬೇಕಾದ್ರೆ ಯಾರು ಒಬ್ಬರು ಹೆಲ್ಪ್ ಮಾಡಬೇಡ್ರಿ.
ಹಂಗೆ ಮಾಡಬಾರ್ದು, ಅದು ಹಂಗೆ ಮಾಡ್ಸಿದ್ರೆ ಸರಿ ಬರಲ್ಲ.
ಹಂಗಲ್ಲ ಸರಿ, ಅದು
ಸರಿ ಬಿಡು.
ಅಯ್ಯ ಹಂಗಲ್ಲೇ ಪ್ರವಿ.
ಆ ಥರ ಮಡ್ಚಿದ್ರೆ ಸರಿ ಹೋಗಲ್ಲ. ಅದನ್ನ ಪಪ್ಪ ನೀಟಾಗಿ ಮಡ್ಚುತ್ತ. ಹಾಂ ಅಷ್ಟೇ ಬಿಡಮ್ಮ, ಬಿಡಮ್ಮ ಬಿಡಮ್ಮ, ಹಂಗೆ ಮಾಡಬಾರ್ದು.
ಸರಿ ಅಮ್ಮ. ಎಲ್ಲಿ ಕೈ ಬಿಡಲ್ಲಿ ನೋಡೋಣ.
ಅಪ್ಪ ನಾನು ಮತ್ತೆ
ಎಲ್ಲಿ ಹಿಂಗೆ ಮಾಡ್ತೀನಿ? ಹಾಂ, ಇಷ್ಟೇ.
ಹ್ಞೂ
ಕೈ ಬಿಡಲ್ಲಿ.
ನೋಡಿ ಇಷ್ಟ ತರಬಜೆ ತರನ.
ಅರ್ಧ ಆಗಿ ಆಫ್ ಬಿಟ್ಟಿದ್ದೆ ನಾನು.
ಹ್ಞೂ ಜಾಣ.
ಹ್ಞೂ
ಇವಾಗ ಕಸ ಟೈಮ್.
ಕಸ ಆಮೇಲೆ ಗೂಡಿಸ್ರಿ. ನಾನು ಅಂಗಡಿಗೆ ಹೋಗಿ ಬರ್ತೀನತ್ತ.
ಅಂಗಡಿಗೆ ಹೋಗ್ಬಾ, ನಾವು ಕಸ ಹೊಡಿತೀವಿ.
ಹಾಂ,
ಹ್ಞೂ ಆಯ್ತಾ?
ನಾನು
ತರಕಾರಿ
ಅವ್ರಿಗೆ ಏನು ಬ್ರಷ್ ಬೇಕಂತ ಬ್ರಷ್ ತರ್ಬೇಕಿಲ್ಲ.
ತರ್ತೀನಿ ಈಗ ಇಬ್ರಿಗೂ ಬ್ರಷ್ಷು, ಆಮೇಲೆ
ಹ್ಞೂ
ನಾನು ಪಿಂಕು,
ತರಕಾರಿ ತರಬೇಕು
ಹ್ಞೂ
ನನಗೆ ಪಿಂಕು.
ತಿಂಡಿ ಮಾಡೋಕೆ.
ಹ್ಞೂ
ಪಿಂಕಾ ನೋಡೋಣ, ಪಿಂಕ್ ಇದ್ರೆ ಪಿಂಕ್ ತರ್ತೀನಿ, ಇಲ್ಲ ಬೇರೆದಿದ್ರೆ ಬೇರೆ ತಂದು ಕೊಡ್ತೀನತ್ತ.
ಅಸ ಈ ಸಲ ಈ ಥರದ್ದು ಬೇಡ, ಡಿಸೈನ್ ಇರತ್ತಂಬ ನನಗೆ.
ನೋಡ್ರಿ ಫ್ರೆಂಡ್ಸ್, ಆಶಾ ಅಂತ ಕರಿತಾನೆ. ಅಶ್ವಿನಿ ನನ್ನ ಹೆಸರು, ಆಶಾ ಅಂತ ಕರಿತಾನೆ, ಆದ್ರೆ ಅಮ್ಮ ಅಂತ ಕರಿಯಲ್ಲ.
ಈ ಥರದ ಡಿಸೈನ್ ಬೇಡ, ಡಿಸೈನ್ ಐತಲ್ಲ, ಈ ಥರದ್ದು ಬೇಡ,
ಅದೇ ಥರ ಇರಬೇಕಲ್ಲ.
ಹಾಂ ಸರಿ ಆಯ್ತು.
ಬೇರೆ ಥರದ್ದು ಇರತ್ತ.
ಹಾಂ ಆಯ್ತು ತರಮ್ಮ.
ಹಾಂ ಸರಿ.
ಅದೇ ಥರ ಸಿಗಲ್ಲ ಬೇರೆ ಯಾವ್ದು.
ಅರ್ಧ ಬರ್ಧ ಕಸ ಗುಡಿಸ್ತೀಯ, ಕಸ ಗುಡಿಸ್ತೀನಿ ಅಂತ ಹೇಳ್ಬಿಟ್ಟು ಆ ಕಡೆ ಒಳಗಡೆಯಿಂದ ಕಸ ಗುಡಿಸ್ಬೇಕು ತಾನೆ. ನೀಟಾಗಿ ಒಳಗಡೆಯಿಂದ ಕ್ಲೀನಾಗಿ ಗೂಡ್ಸ್ಕೊಂಬರ್ಬೇಕು. ನೀನು ಎದ್ರಕಂಡು ಅರ್ಧ ಬರ್ಧ ಗುಡ್ಸ್ಕೊಂಬಂದೆ ಅಂದರೆ ಹೊಡ್ತಾ ಕೊಡ್ತೀನಿ.
ನಾನು ಬರ್ತೀನಿ. ಧೂಳಾಗ್ಬಿಡ ಖಾರ ಇಡೀ ಬರಲ್ಲ ಖಾರ ಬರ್ತೀನಿ.
ಅದ್ರಲ್ಲಿ ಬರಲ್ಲ ಬಿಡಮ್ಮ ಅಪ್ಪಾಜಿ.
ಏ ಬರಲ್ಲ, ಸುಮ್ಮನೆ ಇರಂಗೆ ಮಾಡಬಾರ್ದು.
ಅಜ್ಜೋ ಅದ್ರಲ್ಲಿ ಬರಲ್ಲ ಬಿಡು, ಅದರಲ್ಲೇ ಬರಲ್ಲ ಅದ. ಅದ್ರ ಇನ್ನೊಂದು ಐತಲ್ಲ.
ಅದನ್ನ ಹೊಚ್ಬಿಡು ಸುಮ್ಮನೆ, ಧೂಳಾಗ್ಬಿಡ್ತತಿ, ಆಮೇಲೆ ಬೇಕಾದ್ರೆ ತಕೊಳ.
ಇಲ್ಲ ಇಲ್ಲ, ಅಯ್ಯೋ
ಏನು ಕಸ ಗುಡಿಸ್ತಿದ್ಯಾ, ಆಟ ಆಡ್ತಿದ್ಯಾ ಕಸ್ಮರ್ಗೆ ಈಗ? ಹಾಂ
ಕಸ ಹೊಡ್ಯಾಕತ್ತೀನಿ, ಕಸ ಹೊಡ್ಯಾಕತ್ತೀನಲ್ವ, ಕಸ ಹೊಡ್ಯಾಕತ್ತೀನಿ.
ಹ್ಞೂ ಹೊಡೆಯಕತ್ತಿ ಕಸ. ಸರಿ ತಾ, ನಾವು ಹೋಗಿ ಬರ್ತೀನಿ ರೀ.
ಕೊಡ್ತೀನಿ ಜಲ್ದಿ ಅಲ್ತಿ ಕೇಳ್ರಿ ಏನ.
ಹ್ಮ್ ಹ್ಮ್
ಎಲ್ಲಿ ಹೊಸ ಬ್ರಷ್ ತಂದ್ಬಿಟ್ರ?
ಹ್ಮ್
ಇವಾಗ ಹೋಗಿ ತೊಗೊಂಬಂದೆ.
ಇದ್ರ ಈಗಿದಿರಲ್ಲ ಕಲರ್ ಜಾಣ.
ಹ್ಮ್
ಮತ್ತೆ ಆಮೇಲೆ ಅದು ಬೇಕಂತ ಗಲಾಟೆ ಮಾಡಬಾರ್ದು. ಹಾಂ
ನಾನು ಫಸ್ಟ್ ಹಿಡ್ಕೊಂಬಿಡ, ಫಸ್ಟ್ ನಾನೇ ಪೆನ್
ಅವಳು ಫಸ್ಟಿಗೆ ಪಿಂಕ್ ಬೇಕು ಅಂತ ಹೇಳಿದ್ಲಾ,
ಹಾಂ
ಹಿಡ್ಕೊಂಬಿಡವ.
ಪಿಂಕ್.
ಅದ ನೋಡ್ದ ಹಿಂಗೆ ಮಾಡ್ಬಿಡ್ತ ಅಲ್ಲಿ. ನೀನು ಸುಮ್ಮನೆ ಇತ್ತ ಮಾಡಮ್ಮ. ಆಮೇಲೆ ಮತ್ತೆ ಅವ್ನ ಅಲ್ಲಿ ತಿಕ್ಕಿದ ಮೇಲೆ ನೀನು ಅವನ ಹತ್ರ ಗಲಾಟೆ ಮಾಡಬೇಡ.
ಸ್ವಲ್ಪ ಸ್ವಲ್ಪ ಬಾಳ ಬಾಳ
ಸಾಕು ಸಾಕು, ಬಾಯಿ ಇದಾಕತಿ, ಸಾಕಪ್ಪ.
ಇಲ್ಲ ಚಿನ್ನಮ್ಮ, ತಗಲಿ ತಗಲಿ ಫಸ್ಟ್ ಇದು
ಜಾಸ್ತಿ ಹಚ್ಚಿದ್ರೆ ಬಾಯಿ ಹೊಡಿತತಿ.
ಸ್ವಲ್ಪ ಅಲ್ಪ ಪುಡಿ ಉಳಿಸ್ಕೊಂತೀನಿ,
ಮಾಡ್ಕೊಡ್ತೀನಿ.
ಬೇಡ, ಹಲ್ಲಿದಾಕ, ಅದೆಲ್ಲ ಚರ್ಮ ಕಿತ್ತೋಕತ್ ಬಾಯಿಗಿನ.
ಅಯ್ಯ ಅದು ಬೇರೆ ಸಪ್ರೇಟ್, ಇದು ಬೇರೆ ಸಪ್ರೇಟ್ ತಿಕ್ಬೇಕು.
ಸ್ವಲ್ಪ
ಹಾಂ, ಹೋಗಿ ಬ್ರಷ್ ಮಾಡೋಗ್ರಿ.
ಬರಮ್ಮ ಜಾಣ. ಇವಳು ಹುಷಾರಿಲ್ಲ, ಬಿಸಿನೀರು ತಂದು ಕೊಡ್ತೀನಿ ಏನು.
ಹ್ಞೂ
ಒಂದು ಫೋಟೋ
ಆಮೇಲೆ ತೆಗಿತೀನಿ ಫೋಟೋ.
ಬಾ ಜಾಣ, ಬಾ ಜಾಣ, ಜಲ್ದಿ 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 ಜಲ್ದಿ.
ಹಾಂ, ಬ್ರಷ್ ಮಾಡಿ ಬರ್ರಿ.
ಅದು ಆಕಿ ತಿಕ್ಬಲ್ಲ ಆಮೇಲೆ ನೀನು
ಜಾಗ
ಬೇಡ.
ಅಲ್ಲಿ ಜಾಗ ಆಗಲ್ಲ, ಒಂದು ಸೈಡ್ ನಿಂತ್ಕೊಳ್ರಿ.
ಸರಿ ನೀರು ತರ್ತೀನಿ
ನಮ್ಮ ರಮ್ಯ ಕುತ್ಕೊಂಡು.
ತಗ. ಇದು ಬಾಯಲ್ಲಿ ನೀರು ಹಾಕೊಂಡು ಉಗುಳೆ ಇದು ಮಾಡ. ಎಲ್ಲಿ ಬಾ ಬಕ್ಕು ಬಾ. ಹ್ಞೂ ಉಗುಳು ಇದ್ರ ಗಟ್ಟಿಗೆ ಇದ್ರ ಗಟ್ಟಿಗೆ.
ನನ್ನ ಪಕ್ಕದಾಗೆ ಐತೆ ಅಪ್ಪ, ನೀರ್ ನನ್ನ ಪಕ್ಕದಾಗೆ ಐತೆ.
ಹ್ಞೂ ತಿಕ್ಕ ಅಜ್ಜ.
ಹ್ಞೂ
ಇದು ನೆಲೆ ನೀರು, ಇದನ್ನ ಇದು ಇದು ನೆಲೆ ನೀರು.
ಸ್ನಾನ ಬ್ರಹ್ಮನ ಇದನ್ ಕೊಟ್ಟು ನಾನು ಡ್ರಮ್ಮಿನ ಮ್ಯಾಗ ಕುತ್ಕೊಂಡು ಅಲ್ತಿದ್ದೆ ಫ್ರೆಂಡ್ಸ್.
ಇದು ಅಲ್ಲಿ ತಿಕ್ಕಿದ್ಮೇಲೆ ಇದು ಉಗುಳು.
ಹ್ಞೂ ಅಲ್ಲಿ ತಿಕ್ ಬರ್ರಿ.
ಜಲ್ದಿ ತಿಕ್ಕಮ್ಮ ಬಾ, ಜಲ್ದಿ ತಿಕ್ಕ. ಹೋಮ್ವರ್ಕ್ ಮಾಡ್ತೀನಿ ನಾನು.
ನಾನು ಬೇಗ ಅಲ್ಲಿ ತಿಕ್ಕಮ್ಮ,
ಜಲ್ದಿ ಜಾಣ. ಹುಷಾರಿಲ್ಲ ಅದಕ್ಕೆ ಜಾಸ್ತಿ ಹೊತ್ತು ನೀರ ಕುತ್ಕೋಬೇಡ. ಅಲ್ಲಿ ತಿಕ್ಕು.
ಬ್ರಷ್ ಮಾಡಿ ಬರ್ರಿ ಇಬ್ರು.
ಹ್ಮ್
ಆ ಜಲ್ದಿ ತಿಕ್ಕ್ರಿ,
ಅಲ್ಲಿ ಡ್ರಮ್ಮಿನ ಮೇಲೆ ಕುತ್ಕೋಬಾರ್ದು, ನೀರೊಳಗೆ ಬಿದ್ದುಬಿಡ್ತಿ. ಕೆಳಗಿಳಿ,
ತಿಕ್ಕು ಜಲ್ದಿ. ಅದು ನೆಲೆ ನೀರು ಅದೆಲ್ಲ ಅಲ್ಲೇ ಇರ್ತದ ಬಿಡು.
ಕೆಳಗಡೆ ಇಳಿ.
ತಿಕ್ಕು ಅಲ್ಲಿ ತಿಕ್ಕು.
ತಿಕ್ಕಮ್ಮ.
ನೀನು ತಿಕ್ಕಮ್ಮ, ಬ್ರಷ್ ತಿಕ್. ಹಾಂ, ಅದು ಹಂಗೆ ಬ್ರಷ್ ಮಾಡ್ಬಾ,
ಅದಕ್ಕೆ ಹಂಗೆ ಮಾತಾಡಿ. ಹೋದ್ ಸರಿ ಬ್ರಷ್ ಇದು ಈ ಥರ ಇದ್ದಿದ್ದಿಲ್ಲ, ಹಿಂಗ ಹಿಂಗೆ ಐತೆ.
ಬ್ರಷ್ ಮಾಡು. ಹ್ಞೂ, ಬ್ರಷ್ ಮಾಡು ಭ್ರಮರ, ಬ್ರಷ್ ಮಾಡಮ್ಮ. ಅಲ್ಲಿ ಫಾಸ್ಟಾಗಿ ಮಾಡು. ಹ್ಞೂ, ನೀಟಾಗಿ ಬ್ರಷ್ ಮಾಡಿರಿ, ತಿಕ್ಕು ಕ್ಲೀನಾಗಿ. ಇವತ್ತು ತರಕಾರಿ ಕಟ್ ಮಾಡಿಕೊಡೋದಕ್ಕೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾಯಿದ್ದಾರೆ. ಬೆಳಗ್ಗೆಯಿಂದನೂ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ ಎಲ್ಲ ಕೆಲಸದಲ್ಲೂ. ಯಾಕಂತಂದರೆ ಬೆಳಗ್ಗೆ ಸ್ವಲ್ಪ ಲೇಟಾಗೇ ಎದ್ದಿದ್ದೆ, ಹಾಗಾಗಿ ಇವತ್ತು ಎಲ್ಲ ಕೆಲಸನೂ ಕೂಡ ಸ್ವಲ್ಪ ಲೇಟ್ ಲೇಟಾಗೇ ಆಗ್ತಾಯಿದೆ. ಅದಕ್ಕೋಸ್ಕರ ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ಏನಾದರೂ ಎಕ್ಸ್ಟ್ರಾ ಕೆಲಸ ಇದ್ದರೆ ಅದೆಲ್ಲ ಮಾಡಿಕೊಡ್ತಾ ಇದ್ದಾರೆ. ಇವಾಗ ಟಿಫನಿಗೋಸ್ಕರ ತರಕಾರಿ ಕಟ್ ಮಾಡ್ತಾಯಿದ್ರು. ನಾನು ಟೀಗೆ ಇಟ್ಬಿಟ್ಟು ಇವಾಗ ಹೋಗಿ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಹೇಳ್ದೆ. ಸರಿ ಆಯಿತು, ನೀವು ಫೇಸ್ ವಾಶ್ ಮಾಡ್ಕೊಂಬರೋಷ್ಟರಲ್ಲಿ ತರಕಾರಿ ಕಟ್ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ತರಕಾರಿಯನ್ನು ಕಟ್ ಮಾಡಿಕೊಡ್ತಾಯಿದ್ರು. ನನಗೆ ಒಂದು ರೀತಿ ಏನೋ ಒಂದು ಸ್ವಲ್ಪ ಖುಷಿ ಆಗ್ತಾಯಿತ್ತು. ಹಾಗೆ ಹೆಣ್ಮಕ್ಳ ಕಷ್ಟ ಏನಂತ ಇವ್ರಿಗೂ ಕೂಡ ಗೊತ್ತಾಗಬೇಕು ಅಂದ್ಕೊಂಡು ಮನಸ್ಸಲ್ಲೇ ಬೈಕೋತಾ ಇದ್ದೆ. ಯಾಕಂದರೆ ಪ್ರತಿಯೊಂದು ಕೆಲಸನೂ ಕೂಡ ಬೆಳಗ್ಗೆ ಎದ್ದಾಗಿನಿಂದ ಹಿಡಿದು ನೈಟ್ ಮಲಗೋವರೆಗೂ ಕೂಡ ಪ್ರತಿಯೊಂದು ಕೆಲಸನೂ ಕೂಡ ನಾವೇ ಮಾಡ್ತಾ ಇರ್ತೀವಿ. ಒಂದು ಸಲನಾದರೂ ಈ ರೀತಿ ಹೆಲ್ಪ್ ಮಾಡಿದರೆ ತುಂಬ ಖುಷಿಯಾಗುತ್ತೆ. ಹಾಗೆ ಅವ್ರಿಗೂ ಕೂಡ ಅನುಭವ ಆಗುತ್ತೆ, ಹೆಣ್ಮಕ್ಳು ಮನೇಲಿ ಕೂತ್ರೆ ಏನು ಕೆಲಸ ಮಾಡಲ್ಲ ಅಂತಂದೇನಿಲ್ಲ, ಖಾಲಿ ಕೂತಿದ್ದಾರೆ ಅವ್ರಿಗೇನು ಕೆಲಸ ಅಂತಂದೆಲ್ಲ ಎಷ್ಟೊಂದು ಜನ ನೆಗ್ಲೆಕ್ಟ್ ಮಾಡ್ತಾರೆ. ಆದರೆ ಎಷ್ಟೊಂದು ಕೆಲಸ ಇರುತ್ತೆ ಗೊತ್ತಾ, ಅದೆಲ್ಲ ಇವ್ರಿಗೂ ಕೂಡ ಅರ್ಥ ಆಗಲಿ ಅಂತ ಅಂದ್ಕೊಂಡು ನಾನು ಕೂಡ ಸರಿ ಆಯಿತು ಕಟ್ ಮಾಡಿಕೊಡಿ ಅಂತಂದೆ. ಅವರು ಈರುಳ್ಳಿ ಕಟ್ ಮಾಡೋಷ್ಟರಲ್ಲಿ ಅವರಿಗೆ ಫುಲ್ ಕಣ್ಣಲ್ಲೆಲ್ಲ ನೀರು ಬರೋದಕ್ಕೆ ಸ್ಟಾರ್ಟ್ ಆಯಿತು. ನಾನು ಅದಕ್ಕೆ ಹೇಳಿದೆ, ಈರುಳ್ಳಿನ ಕಟ್ ಮಾಡೋಕ್ಕೂ ಮುಂಚೆ ನೀರಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡು, ಟೊಮೆಟೊ ಕಟ್ ಮಾಡೋಷ್ಟರಲ್ಲಿ ಈರುಳ್ಳಿ ಸ್ವಲ್ಪ ಖಾರ ಕಡಿಮೆ ಆಗಿರುತ್ತೆ ಅಂತ ಹೇಳಿದೆ. ಸರಿ ಆಯ್ತು ಅಂತ ಹೇಳಿಬಿಟ್ಟು ಅವರು ಈರುಳ್ಳಿನ ಕಟ್ ಮಾಡಿ ಅಂದರೆ ಎರಡು ಪೀಸಾಗಿ ಮಾಡಿ ಅದನ್ನು ನೀರಲ್ಲಿ ಹಾಕಿಟ್ಟಿದ್ರು. ಅಷ್ಟೊತ್ತಿಗೆ ಟೊಮೆಟೊನೂ ಕೂಡ ಕಟ್ ಮಾಡ್ತಾಯಿದ್ದಾರೆ. ಮತ್ತು ಟೈಮ್ ಕೂಡ ಆಗಿತ್ತಲ್ವ, ಮಕ್ಕಳು ಹಸ್ಕೊಂಡ್ಬಿಡ್ತಾರೆ ಅಂತ ಹೇಳಿಬಿಟ್ಟು ಅವ್ರಿಗೂ ಕೂಡ ಬ್ರೆಡ್ ತೊಗೊಂಬಂದಿದ್ದೆ. ಭ್ರಮರ ಆಗಲೇ ಕುತ್ಕೊಂಡು ಬ್ರೆಡ್ ತಿಂತಾ ಇದ್ದಾಳೆ. ಅಜಯ್ ನನಗೆ ಹಾಗೆ ಬ್ರೆಡ್ ತಿನ್ನಲ್ಲ, ನನಗೆ ಇಷ್ಟ ಆಗಲ್ಲ, ನನಗೂ ಕೂಡ ಟೀ ಮಾಡಿಕೊಡು, ಟೀಯಲ್ಲಿ ತಿಂತೀನಿ ಅಂತ ಹೇಳ್ದ. ನಾನು ತುಂಬ ಅವರಿಗೆ ಅಂದರೆ ಟೀ ಎಲ್ಲ ನಾನು ರೂಢಿ ಮಾಡಿಲ್ಲ ಹೇಳಬೇಕಂದ್ರೆ, ಇವತ್ತು ಯಾಕೋ ಕೇಳ್ತಾ ಇದ್ದಾನೆ. ಹಾಗೆ ಮತ್ತು ಇವತ್ತು ಟಿಫನ್ ಕೂಡ ಲೇಟ್ ಆಯ್ತಲ್ಲ, ಅದಕ್ಕೋಸ್ಕರ ತಿಂದರೆ ಅಂದರೆ ಟೀಯಲ್ಲಿ ತಿ ಬ್ರೆಡ್ ತಿಂದರೆ ತಿಂತಾನೆ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಟೀಗೂ ಕೂಡ ಇಕ್ಕಿದ್ದೆ. ಒಂದು ಕಡೆ ನಾವು ಫೇಸ್ ವಾಶ್ ಮಾಡೋಷ್ಟರಲ್ಲಿ ಟೀ ಕೂಡ ರೆಡಿ ಆಗುತ್ತಲ್ವ. ಈ ಕಡೆ ತರಕಾರಿಯನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಸ್ವಲ್ಪ ಬೇಗನೆ ಆಗಿಬಿಡುತ್ತೆ. ಟೀ ಕುಡಿದ್ರೆ ಸ್ವಲ್ಪ ಟಿಫನ್ ಒಂದು ಸ್ವಲ್ಪ ಲೇಟ್ ಆದ್ರೂ ಒಂದು ಸ್ವಲ್ಪ ತಡ್ಕೋತೀವಿ. ಟೀನೂ ಇಲ್ದಂಗೆ ಹಾಗೆ ಕೆಲಸ ಮಾಡಬೇಕು ಅಂತಂದರೆ ಆಗೋದಿಲ್ಲ. ಮಕ್ಕಳಾದ್ರೂ ಅಷ್ಟೇ, ಅಂದರೆ ಕೆಲಸ ಮಾಡೋದಕ್ಕಿಂತ ಅವ್ರಿಗೆ ಸ್ವಲ್ಪ ಬೆಳಗ್ಗೆ ಏನಾದರೂ ಬ್ರೆಡ್ ಆಗಲಿ ಅಥವಾ ಬಿಸ್ಕೆಟ್ ಆಗಲಿ ಈ ರೀತಿ ಕೊಟ್ಟರೆ ಅವರು ಸ್ವಲ್ಪ ಹಸಿವು ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದರೆ ಒಂದು ಸ್ವಲ್ಪ ಎಮರ್ಜೆನ್ಸಿ ಇರುತ್ತೆ ನೋಡಿ, ಈ ಥರ ನಾವು ಲೇಟಾಗಿ ಎದ್ದಾಗ ಈ ರೀತಿ ಡಬ್ ಡಬಲ್ ಕೆಲಸ ಆಗ್ತಾ ಇರ್ತವೆ. ಹಾಗಾಗಿ ಸ್ವಲ್ಪ ಅವರು ಕೂಡ ಅರ್ಥ ಮಾಡ್ಕೋತಾರೆ, ಅವ್ರಿಗೂ ಕೂಡ ಸ್ವಲ್ಪ ಹೊಟ್ಟೆ ಹಸಿವು ಅನ್ನೋದು ಕಡಿಮೆ ಆಗುತ್ತೆ. ಇವಾಗ ಎಲ್ಲರೂ ಕುತ್ಕೊಂಡು ಟೀ ಬ್ರೆಡ್ ತಿಂತಾ ಇದ್ವಿ. ಮತ್ತು ಭ್ರಮರ ಮಾತ್ರ ತಿನ್ನಲ್ಲ ಟೀ ಅದನ್ನೆಲ್ಲ, ಹಾಗೆ ಬ್ರೆಡ್ ಅಷ್ಟೇ ತಿಂತಾಯಿದ್ಲು. ನಾನು ಮತ್ತು ನಮ್ಮ ಮನೆಯವರು ಹಾಗೆ ಅಜಯ್ ಮೂವರು ಕುತ್ಕೊಂಡು ಟೀ ಬ್ರೆಡ್ನ ತಿಂತಾಯಿದ್ದೀವಿ. ಬೆಳಗ್ಗೆ ಟೈಮಲ್ಲಿ ಟೀ ಜೊತೆ ಬ್ರೆಡ್ ಆದರೂ ಇರಬೇಕು, ಇಲ್ಲ ಬಿಸ್ಕೆಟ್ ಆದರೂ ಇರಬೇಕು. ಹಾಗೆ ಟೀ ಕುಡ್ದೆ ಕುಡಿಯೋದಕ್ಕೆ ನಂಗೆ ಅಷ್ಟೊಂದು ಇಷ್ಟನೇ ಆಗೋದಿಲ್ಲ. ಏನಾದರೂ ಒಂದು ರೀತಿ ಸೈಡ್ ಅನ್ ಅಂದರೆ ಸೈಡ್ಸ್ ಅನ್ನೋದು ಇರಬೇಕು. ಸೊ ನಿಮಗೂ ಹಾಗೇನಾ? ಹಾಗಾದರೆ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಈ ಇವತ್ತು ಮಾತ್ರ ಸಖತ್ತಾಗಿ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೆಲ್ಪ್ ಮಾಡಿದ್ದಕ್ಕೆ ಎಷ್ಟೊಂದು ಕೆಲಸನೂ ಕೂಡ ಫಾಸ್ಟಾಗಿ ಆಯಿತು. ಇಲ್ಲ ಅಂತ ಹೇಳಿದರೆ ಇನ್ನೂ ಕೂಡ ನನಗೆ ಲೇಟ್ ಅನ್ನೋದಾಗೋದು. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಕೆಲಸ ಮಾಡೋದಕ್ಕೂ ಕೂಡ ಇಷ್ಟ ಆಗ್ತಾ ಇಲ್ಲ ನನಗೆ. ಸಖತ್ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಹಾಗಾಗಿ ನಮ್ಮ ಮನೆಯವರು ಸೋಂಬೇರಿ ಇದ್ದವರು ಇವಾಗ ಸ್ವಲ್ಪ ಚುರುಕಾಗ್ತಾ ಇದ್ದಾರೆ. ಅದು ಉಲ್ಟಾ ಪಲ್ಟಾ ಅಂತ ಹೇಳ್ತೀವಲ್ವ, ಆ ರೀತಿ ಆಗಿಬಿಟ್ಟಿದೆ. ಅವ್ರು ಸ್ವಲ್ಪ ಚುರುಕಾಗ್ತಾ ಇದ್ದಾರೆ, ನಾನು ಸ್ವಲ್ಪ ಸೋಂಬೇರಿ ಆಗ್ತಾಯಿದ್ದೀನಿ. ಉಲ್ಟಾ ಪಲ್ಟಾ ಆಗಿಬಿಟ್ಟಿದ್ದೀವಿ, ಏನು ಮಾಡೋದು ಹೇಳಿ. ಅದರಲ್ಲಿ ಭ್ರಮರ ಮಾತ್ರ ಅವ್ರ ಪಪ್ಪಂಗೆ ತುಂಬ ಹೆಲ್ಪ್ ಮಾಡ್ತಾಳೆ. ಪಪ್ಪ ಅದನ್ನು ತಂದು ಕೊಡಲಾ, ಪಪ್ಪ ಇದನ್ನು ತಂದು ಕೊಡಲಾ ಅಂತ ಕೇಳ್ತಾ ಇದ್ಲು. ಆದರೆ ನಾನೇನಾದರೂ ಕೆಲಸ ಮಾಡೋದು ಕೂತ್ಕೊಂಡಾಗ ಯಾರಿಗಾದರೂ ಒಂದು ಮಾತು ಕೇಳಿದ್ರೆ ಅವ್ರು ಯಾರೂ ಮಾಡೋದಿಲ್ಲ. ಸರಿ ನೀನೇ ಹೋಗಿ ತಂದ್ಕೊ ಹೋಗಂತ ಹೇಳ್ತಾರೆ. ಆದರೆ ಇವತ್ತು ಅವ್ರ ಪಪ್ಪ ಏನೋ ಒಂದು ಸ್ವಲ್ಪ ಕೆಲಸ ಮಾಡ್ತಿದ್ರು ಅಂದ ತಕ್ಷಣ ಪಪ್ಪ ಅದನ್ನು ತಂದು ಕೊಡಲಾ ಇದನ್ನು ತಂದು ಕೊಡಲಾ ಅಂತ ಹೇಳ್ಬಿಟ್ಟು ಪಪ್ಪಂಗೆ ಸ್ವಲ್ಪ ಅನುಕೂಲ ಆಗೋ ರೀತಿ ನೋಡ್ಕೋತಾರೆ. ಬಟ್ ಅದೇ ನಾನೇ ಡೈಲಿ ಕೆಲಸ ಮಾಡ್ತಾಯಿರ್ತೀನಿ, ಅವಾಗ ಯಾರೂ ಕೂಡ ಬಂದು ಕೇಳೋದೇ ಇಲ್ಲ. ಇಬ್ಬರು ಕೂಡ ಇಬ್ಬರಲ್ಲಿ ಯಾರಿಗೆ ಕೂಡ ಹೇಳಿದ್ರು ನೀನೇ ಹೋಗಿ ಮಾಡು, ನನಗೆ ಬರಲ್ಲ, ನಾನು ತಂಬರಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿರ್ತಾರೆ. ಇವತ್ತು ನನಗೆ ಆಶ್ಚರ್ಯ ಆಯಿತು ಇವ್ರನ್ನ ನೋಡಿ, ಇವರಿಗಾದ್ರೆ ಇಷ್ಟೊಂದೆಲ್ಲ ಹೆಲ್ಪ್ ಮಾಡ್ತಾರೆ, ನನಗೆ ಮಾತ್ರ ಹೆಲ್ಪೇ ಮಾಡಲ್ಲಲ್ಲ ಇವರು ಅಂತ ಹೇಳ್ಬಿಟ್ಟು ನೋಡಿ ಹೇಗೆ ಮಾಡ್ತಾರೆ ಅಂತ. ಹೇಗೆ ಎಷ್ಟು ನಾವು ಎಷ್ಟೇ ಮಾಡಿದರೂ ಹೇಗೆ ನೋಡಿಕೊಂಡ್ರು ಕೂಡ ಅವರಿಗೆ ಅವರಪ್ಪನೇ ಇಷ್ಟ. ಹೇಳಬೇಕಂದ್ರೆ ತುಂಬ ಇಷ್ಟಪಡ್ತಾರೆ, ಜಾಸ್ತಿ ಅಂದರೆ ಜಾಸ್ತಿಯೇ ಇಷ್ಟಪಡ್ತಾರೆ. ಯಾವಾಗಲೂ ಅಷ್ಟೇ ಭ್ರಮರಂಗೆ ಏನಾದರೂ ನಾನು ಇಷ್ಟನಾ ನಿಮ್ಮ ಪಪ್ಪ ಇಷ್ಟನಾ ಅಂತಂದರೆ ಅವಳು ಮಧ್ಯದಲ್ಲಿ ಸಿಲುಕ್ ಹಾಕ್ಕೊಳೋದೇ ಇಲ್ಲ. ಇಲ್ಲ ನನಗಿಬ್ಬರೂ ಇಷ್ಟ ಅಂತ ಹೇಳ್ತಾಳೆ. ಆದರೆ ಅವ್ರ ಪಪ್ಪ ಇದ್ದಾಗ ಮಾತ್ರ ನನಗೆ ನಮ್ಮ ಪಪ್ಪ ಇಷ್ಟ ಅಂತ ಹೇಳ್ತಾಳೆ. ಸೊ ಈ ರೀತಿ ಇರ್ತಾಳೆ ಅವಳು ಮಾತ್ರ. ಅಜಯ್ ಮಾತ್ರ ಇಲ್ಲ ನನಗಿಬ್ಬರೂ ಇಷ್ಟ ಅಂತ ಹೇಳ್ತಾಳೆ. ಆದರೆ ಜಾಸ್ತಿ ಮಾತು ಕೇಳೋದು, ಜಾಸ್ತಿ ಏನಾದರೂ ಹೇಳಿದ ತಕ್ಷಣ ಅರ್ಥ ಮಾಡ್ಕೊಳೋದಂದರೆ ಅವ್ರ ಪಪ್ಪನ ಮಾತನ್ನು ಮಾತ್ರ ಅವ್ರು ಬೇಗ ಅರ್ಥ ಮಾಡ್ಕೋತಾರೆ. ನಾನು ಎಷ್ಟು ಹೇಳಿದ್ರು ಎಷ್ಟು ಕೂಗಾಡಿದ್ರು ಸೊ ಅದಕ್ಕೆಲ್ಲ ಅರ್ಥ ಮಾಡ್ಕೊಳೋದಿಲ್ಲ.
ಅದಕ್ಕೆ ಬೇಗ ಅವರು ರೆಸ್ಪಾನ್ಸ್ ಮಾಡೋದಿಲ್ಲ, ಅದಕ್ಕೆ ಸ್ವಲ್ಪ ಬೇಜಾರು ನನಗಷ್ಟೆ. ಸ್ವಲ್ಪ ಶೀತ ಆಗಿದೆ, ಹಾಗಾಗಿ ವಾಯ್ಸ್ ಕೂಡ ಚೇಂಜ್ ಅಂತ ಅನ್ನಿಸ್ತಾ ಇದೆ. ಬೇರೆ ಯಾರೋ ಕೊಡ್ತಾ ಇದ್ದಾರೇನಪ್ಪ ವಾಯ್ಸ್ ಓವರ್ ಅಂತ ಅನ್ನಿಸ್ಬೋದು, ನನಗೆ ಅನ್ನಿಸ್ತಾ ಇದೆ. ಹೇಳಬೇಕಂದ್ರೆ ನನಗೆ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ವ, ಆವಾಗಲೇ ನನಗೆ ಏನೋ ಒಂಥರ ನನಗೆ ಅನ್ನಿಸ್ತಾ ಇದೆ ವಾಯ್ಸ್ ಓವರು ಚೇಂಜ್ ಅಂತ ಹೇಳಿ. ಸೊ ಯಾರೂ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ವಾಯ್ಸ್ ಅನ್ನೋದು ಚೇಂಜ್ ಇದೆ. ಇವಾಗ ನೀರು ಕೂಡ ಕಾಯಿಸೋದಕ್ಕೆ ಅವರೇ ಒಲೆ ಹಚ್ಚಿದ್ರು, ಹಾಗೆ ನೀರು ಕೂಡ ಕಾಯಿತು. ಇನ್ನೇನು ಮತ್ತು ಅವರು ಕೂಡ ಸ್ನಾನಕ್ಕಂತ ಹೇಳಿ ನೀರೆಲ್ಲ ತೋಡ್ಕೊಂಡು ಮತ್ತೆ ನೀರು ಹಾಕಿ ಇಡ್ತಾ ಇದ್ದಾರೆ. ಮತ್ತು ಮಕ್ಕಳಿಗೂ ಕೂಡ ಸ್ನಾನ ಮಾಡಿಸಬೇಕಲ್ಲ, ಅವ್ರು ಸ್ನಾನ ಮಾಡಿ ಬರೋಷ್ಟರಲ್ಲಿ ನೀರು ಕೂಡ ಕಾಯುತ್ತಂತ ಹೇಳ್ಬಿಟ್ಟು ಮತ್ತು ಮಕ್ಕಳಿಗೆ ಮುಖ ತೊಳ್ಕೊಳಕ್ಕಾದರೂ ಆಗುತ್ತಂತ ಹೇಳಿ ನೀರನ್ನು ಅವರು ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಇವಾಗ ನೀರು ಕಾಯ್ತಾ ಇದೆ. ಅಷ್ಟೊತ್ತಿಗೆ ನಾನು ಟಿಫನ್ ಎಲ್ಲ ಮಾಡಾದಮೇಲೆ ನಾನು ಸ್ನಾನ ಮಾಡ್ಕೋತೀನಿ. ಯಾಕಂದರೆ ಸ್ವಲ್ಪ ಇವತ್ತು ಲೇಟ್ ಆಗಾಯ್ತಲ್ಲ, ಹಾಗಾಗಿ ಸ್ವಲ್ಪ ಹೊಟ್ಟೆ ಕೂಡ ಹಸಿವಾಗ್ತಾಯಿತ್ತು. ಹಾಗಾಗಿ ಫಸ್ಟು ಇವಾಗ ಊಟ ಮಾಡೋದು ಕುತ್ಕೊಂಬೇಡ, ಆಮೇಲೆ ಸ್ನಾನ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಇವಾಗ ಊಟಕ್ಕಂತ ಕೂತಿದ್ದೀವಿ. ಯಾರು ಏನು ಅನ್ಕೋಬೇಡಿ, ಊಟನ ಇದು ಟಿಫನ್ ಟೈಮ್ ಅಲ್ವಾ ಅಂತ ಕೇಳ್ಬೋದು. ಸೊ ನನಗೆ ಅದು ಹೇಳಿ ಹೇಳಿ ಅಭ್ಯಾಸ, ಹಾಗಾಗಿ ಅಷ್ಟೇ. ಇವಾಗ ಟಿಫನ್ ಮಾಡ್ತಾ ಕೂತಿದ್ದೀವಿ. ಇವತ್ತು ಟಿಫನಿಗೆ ಟೊಮೆಟೊ ಬಾತ್ ಮಾಡಿದ್ದೆ. ಸೊ ಟೊಮೆಟೊ ರೈಸ್ ಅಂತ ಹೇಳ್ತೀನಿ, ಟೊಮೆಟೊ ಬಾತ್ ಅಂದರೆ ತಿನ್ನೋದಿಲ್ಲ, ಟೊಮೆಟೊ ಬಾತ್ ಥರನೇ ಮಾಡೋದು. ಆದರೆ ಏನೋ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಬಾತ್ ಅಂತ ಹೇಳಿದ್ರೇ ಅವ್ರಿಗೆ ಇಷ್ಟ ಆಗಲ್ಲ, ಅವ್ರು ತಿನ್ನೋದೇ ಇಲ್ಲ. ಟೊಮೆಟೊ ರೈಸ್ ಅಂದರೆ ಹೌದಾ ಅಂತ ಹೇಳಿಬಿಟ್ಟು ತಿಂತಾರೆ, ಟೊಮೆಟೊ ಬಾತ್ ಅಂದರೆ ತಿನ್ನಲ್ಲ. ಅದೇನೋ ಗೊತ್ತಿಲ್ಲ ಅವರಿಗೆ, ಬಾತ್ ಅಂದ್ರೇ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹಾಗಾಗಿ ಟೊಮೆಟೊ ರೈಸ್ ಅಂತ ಹೇಳ್ತೀನಿ ನಾನು. ಇವಾಗ ಎಲ್ಲರೂ ಜೊತೆ ಕೂತ್ಕೊಂಡು ಟಿ ವಿ ನೋಡಿಕೊಂಡು ಟಿಫನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಭ್ರಮರ, ಅಜ್ಜು, ನಾನು ಮತ್ತು ನಮ್ಮ ಮನೆಯವರು. ಟಿ ವಿ ಹತ್ರನೇ ಫೋನ್ ಇಕ್ಕಿದ್ದೆ, ಹಾಗಾಗಿ ನಾವು ಫೋನ್ ಕಡೆಯೇ ನೋಡಿಕೊಂಡು ಊಟ ಮಾಡ್ತಿದ್ದೀವಿ ಏನೋ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು. ಇಲ್ಲ, ಫೋನ್ನ ಟಿ ವಿ ಹತ್ರನೇ ಇಕ್ಕಿರೋದ್ರಿಂದ ಟಿ ವಿ ನೋಡ್ತಾ ಇದ್ವಲ್ಲ, ಅದು ಆ ರೀತಿ ರೆಕಾರ್ಡ್ ಕೂಡ ಆಗಿದೆ. ಈ ರೀತಿ ಎಲ್ಲರೂ ಕುತ್ಕೊಂಡು ಜೊತೆಗೆ ತಿನ್ನಬೇಕಾದ್ರೆ ನಂಗೆ ತುಂಬ ಇಷ್ಟ. ಮತ್ತು ಕೆಲಸನೂ ಕೂಡ ಕಡಿಮೆ, ಪದೇ ಪದೇ ಎದ್ದೇಳೋದ್ಕಿಂತನೂ ಒಂದೇ ಕಡೆ ಎಲ್ಲ ನೀರು ಎಲ್ಲ ತಿನ್ನುವಂಥ ಐಟಮ್ಸ್ ಎಲ್ಲ ತಂದಿಟ್ಕೊಂಬಿಟ್ರೆ ಅಲ್ಲೇ ಕೂತ್ಕೊಂಡು ಅಲ್ಲೇ ಬಡಿಸ್ಕೊಂಡು ತಿಂದು ಎದ್ದೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಒಬ್ಬೊಬ್ಬರಿಗೆ ಏನಾದರೂ ಕೇಳಿದಾಗ ಪದೇ ಪದೇ ಎದ್ದು ಹೋಗೋದು ಎದ್ದು ಹೋಗೋದು ಹೀಗೆ ಅನಿಸ್ತಾ ಇರುತ್ತೆ. ಟಿಫನ್ ಮಾಡೋದಕ್ಕೂ ಕೂಡ ನಮಗೆ ಮನಸ್ಸಾಗಲ್ಲ. ಹಾಗಾಗಿ ಎಲ್ಲದನ್ನು ಕೂಡ ಹಿಂಗೆ ತಂದಿಟ್ಕೊಂಡು ಟಿಫನ್ ಮಾಡ್ತೀವಿ. ಯಾವಾಗಾದರೂ ಫ್ರೀ ಇತ್ತಂದರೆ ರಾತ್ರಿ ಟೈಮಲ್ಲಿ ಕೂಡ ಇದೇ ರೀತಿ ಊಟ ಮಾಡ್ತೀವಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್.